ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Divyamallu vlogs. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿದ್ರಿ ಅಂತ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಇನ್ಸ್ಟಂಟಾಗಿ ದೋಸೆ ಮತ್ತು ಚಟ್ನಿ ಯಾವ ಥರ ಮಾಡೋದಂತ ನಿಮ್ಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಸೊ ವಿಡಿಯೋ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಸ್ನ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಗೆ ಇವತ್ತಿನ ರೆಸಿಪಿ ವಿಡಿಯೋ ಹೆಂಗೆ ಅನಿಸ್ತದೆ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಬರ್ರಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ, ನೀವು ಅತಿ ಕಡಿಮೆ ಸಮಯದೊಳಗೆ ನೀವು ದೋಸೆ ಹಿಟ್ಟನ್ನು ನೆನೆಸ್ಕೊಳ್ಳೋದನ್ನ ಮಾಡ್ಬೋದು. ಆ ಥರ ನಿಮ್ಗೆ ಇವತ್ತು ತೋರಿಸ್ತೀನಿ, ಬರ್ರಿ ನೋಡೋಣ ಹೆಂಗಿರ್ತೈತೆ ಅಂತೇಳಿ. ನಾನು ಇನ್ಸ್ಟಂಟ್ ದೋಸೆ ಮಾಡೋಕೆ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡೇನು. ಆ ಮಿಕ್ಸಿ ಜಾರ್ ಒಳಗೆ ಏನು ಮಾಡ್ಬೇಕಂದ್ರೆ, ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳತ್ತನು. ಅಕ್ಕಿ ಹಿಟ್ಟು ನಿಮ್ಮ ಮನ್ಯಾಗ ಎಷ್ಟು ಜನ ಅದಾರಲ್ಲ ನೀವು ಅಷ್ಟು ಜಾಸ್ತಿ ಜನ ಆದ್ರೆ ಜಾಸ್ತಿ ತೊಗೋಬೋದು. ನಾವು ನನ್ನ ಮಕ್ಳು ಎರಡು, ನನ್ನ ಗಂಡ, ನಾನು ಅಷ್ಟೇ. ಸೊ ಅದಕ್ಕೆ ನಾ ಏನು ಮಾಡತ್ನ, 2 ಬೌಲ ಅಕ್ಕಿ ಹಿಟ್ಟು ತೊಗೊಂಡನು. 2 ಬೌಲ ಅಕ್ಕಿ ಹಿಟ್ಟಿಗೆ 1 ಕಪ್ ಆಗುವಷ್ಟು ಸಣ್ಣ ರವಾನ ತೊಗೋಬೇಕಾಗ್ತೈತಿ. ಸಣ್ಣ ರವಾನು ಹಾಕೊಂಡನ. ಇದಾದ್ಮೇಲೆ 1 ಕಪ್ ಆಗುವಷ್ಟು ಮೊಸರನ್ನು ಸೇರಿಸ್ಕೊಳತ್ತೀನಿ. 2 ಕಪ್ ಅಕ್ಕಿ ಹಿಟ್ಟು, 1 ಕಪ್ ರವೆ, 1 ಕಪ್ ಮೊಸರು. ಇದಾದ್ಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೋಬೇಕು. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಇದಾದ್ಮೇಲೆ ನಾ ಏನು ಮಾಡತ್ತೀನಿ, ಸ್ವಲ್ಪ ನೀರನ್ನು ಹಾಕಿಕೊಂಡ ಇವಾಗ ಇದನ್ನ ನಾವೇನು ಮಾಡ್ಬೇಕಂದ್ರೆ ಮಿಕ್ಸಿ ಜಾರ್ ಒಳಗೆ ಹಾಕೊಂಡವಲ್ಲ, ಇದನ್ನ ಮಿಕ್ಸಿ ಮಾಡ್ಕೊಂಬರ್ಬೇಕು. ಇದನ್ನೆಲ್ಲ ರುಬ್ಕೊಂಡು ಬರ್ಬೇಕು ನಾವು. ನಾನು ಇವಾಗ ರುಬ್ಕೋತನು. ರುಬ್ಕೊಂಡು ಬಂದಮೇಲೆ ಇವಾಗ ಒಂದು ಕಂಟೈನರ್ಗೆ ಅದನ್ನು ಹಿಟ್ಟೆಲ್ಲ ಏನು ರುಬ್ಕೊಂಡಿರ್ತವಲ್ಲ ಅದನ್ನು ತೆಗ್ಯಾತೀನಿ. ದೋಸೆ ಮಾಡೋಕೆ ಯಾವ ಹಿಟ್ಟು ತೊಗೋತಲ್ಲ ನಾವು, ಅಂದ್ರೆ ಯಾವ ಹದದಲ್ಲಿ ತೊಗೋತವಲ್ಲ ಅದೇ ಥರ ಇದನ್ನೂ ಕೂಡ ಸೇಮ್ ಅದ ಹದದೊಳಗೆ ಬರೋ ಥರ ನಾವು ರುಬ್ಕೊಂಡು ಬರಬೇಕು. ಇವಾಗ ನೀವು ನೋಡ್ಬೋದು, ಈ ಥರ ಇದ್ರೆ ಸಾಕು. ಜಾಸ್ತಿ ತೆಳುವಾಗಿರಬಾರ್ದು, ಜಾಸ್ತಿ ಗಟ್ಟಿಯಾಗಿಯೂ ಇರಬಾರ್ದು. ಈ ಕನ್ಸಿಸ್ಟೆಂಟಲ್ಲಿ ಇದ್ದರೆ ಸಾಕು. ಇವಾಗ ಮತ್ತು ಅದು ಹಿಟ್ಟು ಒಂದು 5 ನಿಮಿಷ ಸೈಡ್ಗೆ ಇಡಬೇಕಾಗ್ತೈತಿ ನೆನೆಯಾಕ. ಸೊ ಅಲ್ಲಿವರೆಗೂ ನಾನು ಚಟ್ನಿ ಮಾಡಿದ್ರೆ ಆಯ್ತಂತ ಚಟ್ನಿ ಮಾಡತ್ತೇನೆ. ಮೊದಲ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆನ ಹಾಕೊಂಡಣ. ಎಣ್ಣೆ ಆದಮೇಲೆ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಶೇಂಗಾಕಾಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳತ್ತನು. ಇನ್ನೊಂದೇನಪ್ಪ, ಏನದು ಸೌಂಡ್ ಅಂತ ತಿಳ್ಕೊಬೇಡ್ರಿ, ಹೊರಗಡೆ ಪಕ್ಷಿಗಳು ಸೌಂಡ್ ಮಾಡತ್ತವು. ಇಲ್ಲಿ ಎನಿ ಟೈಮ್ ಪಕ್ಷಿಗಳು ಸ್ವಲ್ಪ ಜಾಸ್ತಿ ಇದಾವೆ, ಆಜು ಬಾಜು ಗಿಡ ಇರೋಣ. ಇದಾದ್ಮೇಲೆ ನಾನು ಅವೆಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಬೆಳ್ಳುಳ್ಳಿನ ಸೇರಿಸ್ಕೊಂಡ ಫ್ರೈ ಮಾಡತ್ತನು. ಬೆಳ್ಳುಳ್ಳಿ ಆದಮೇಲೆ ಇದಕ್ಕೆ ಒಂದು 5ರಿಂದ 6 ಹಸಿ ಮೆಣಸಿಕಾಯನ್ನ ಸೇರಿಸ್ಕೋಬೇಕು. ಹಸಿ ಮೆಣಸಿಕಾಯಿ ಸೇರಿಸ್ಕೊಂಡ್ಮೇಲೆ ಟೊಮೆಟೊ ಮತ್ತು ಈರುಳ್ಳಿಯನ್ನು, ಒಂದು ಟೊಮೆಟೊ ಒಂದು ಈರುಳ್ಳಿಯನ್ನು ಕೂಡ ಸೇರಿಸ್ಕೊಳತ್ತನು. ಈ ಥರ ಚಟ್ನಿ ಮಾಡಿ ನೋಡಿರಿ, ನಿಜವಾಗ್ಲೂ ಹೇಳ್ದೆ ನಾನು ಒಂದೇ ಸಲ ಇದು ಸೆಕೆಂಡ್ ಟೈಮ್ ಮಾಡೋದು. ಒಂದು ಫಸ್ಟ್ ಟೈಮ ಮಾಡಿದಾಗಂತೂ ಭಾಳ ಫೇವ್ರೇಟ್ ಅನಿಸಿತ್ತು. ದೋಸೆ, ಇಡ್ಲಿ, ಪುರಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂದ್ಸಲ ನೀವು ಖಂಡಿತ ಟ್ರೈ ಮಾಡಿರಿ, ಭಾಳ ಸಖತ್ ಟೇಸ್ಟಿಯಾಗಿಯೇ ಇರ್ತೈತೆ ಅಂತ ಹೇಳ್ಬೋದು. ಇದಾದ್ಮೇಲೆ ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೊಳತ್ತನು. ಇವಾಗ ಎಲ್ಲವನ್ನು ನಾವೇನು ಮಾಡ್ಬೇಕಂದ್ರೆ ನೀಟಾಗಿ ಫ್ರೈ ಮಾಡ್ಕೋಬೇಕು.
ನೀವು ಒಂದ್ಸಲ ಈ ಥರ ಚಟ್ನಿ ಮತ್ತು ದೋಸೆನ ಟ್ರೈ ಮಾಡಿರಿ. ಭಾಳ ಏನಿಲ್ಲ, ಅಗದಿ 10 ನಿಮಿಷದೊಳಗೆ ನೀವು ಮನ್ಯಾಗನ ಚಟ್ನಿ ಮತ್ತು ದೋಸೆನ ರೆಡಿ ಮಾಡ್ಬೋದು. ಸಖತ್ತಾಗಿರ್ತೈತಿ ಮತ್ತು ದಿಢೀರವಾಗಿ ಮಾಡುವಂಥ ರೆಸಿಪಿ ಇದು. ನಿಮ್ಮ ಮಕ್ಳಿಗೆ ಟಿಫನ್ ಬಾಕ್ಸಿಗಾತು, ನಿಮ್ಮ ಮನೆಯವರು ಟಿಫನ್ ಬಾಕ್ಸ್ ಆಯ್ತು, ಬೆಳಗಿನ ನಾಷ್ಟಾಗಂತೂ ಈಸಿ ರೆಸಿಪಿನ ಅಂತ ಹೇಳ್ಬೋದು. ಇದಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗ ಅದನ್ನು ಗ್ರೈಂಡ್ ಮಾಡ್ಕೊಂಬರ್ಬೇಕು. ಮಿಕ್ಸಿ ಮಾಡ್ಕೊಂಬಂದನು ಇವಾಗ ನೋಡ್ಬೋದು ಚಟ್ನಿ ಯಾವ ಥರ ಬಂದೈತೆ ಅಂಥೇಳಿ. ನನ್ನ ಕಡೆ ಒಂದು ಪುಟಾಣಿ ಗಡ್ಗಿದ, ಅಂದ್ರೆ ಮಣ್ಣಿಂದ ಮಾಡಿದಂಥ ಒಂದು ಪುಟಾಣಿ ಬೌಲ್ ಇತ್ತು, ಅದ್ರೊಳಗೆ ತೆಗೆದಿಟ್ಟೆನು. ಇದಾದ್ಮೇಲೆ ನಾನು ಇನ್ನು ದೋಸೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ 5 ನಿಮಿಷ ಆಗಿತ್ತು. ಇವಾಗ ದೋಸೆ ಪ್ಯಾನನ್ನು ಇಟ್ಟನು. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಇದಾದ್ಮೇಲೆ ನಾವು ದೋಸೆನ ಬಿಡ್ತಾ ಹೋಗಬೇಕು. ದೋಸೆ ಯಾವ ಥರ ಮಾಡ್ಕೋತಾರಲ್ಲ ಅದೇ ಥರ ನೀವು ಮಾಡ್ಕೊಳ್ರಿ. ಸಿಂಪಲ್ ಆಗಿನ ಟೇಸ್ಟಿ ಆಗಿನ ಬರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಖಂಡಿತ ಸಖತ್ ಟೇಸ್ಟಿ ಆಗಿರ್ತೈತಿ. ಬೆಳಗಿನ ನಾಷ್ಟಾಕಾಯಿತು ಅಥವಾ ನಿಮ್ಗೆ ಯಾವಾಗ ದೋಸೆ ತಿನ್ಬೇಕನ್ನೋ ಫೀಲ್ ಆಗ್ತೈತಿಲ್ಲ, ಅವಾಗ ದಿಢೀರವಾಗಿನ ಈ ದೋಸೆ ನೀವು ಮಾಡ್ಕೋಬೋದು. ಇದನ್ನು ಇನ್ಸ್ಟಂಟ್ ದೋಸೆ ಅಂತಾರೆ. ಜಾಸ್ತಿ ಐಟಮ್ಸ್ ಇಲ್ದನ ಎಲ್ಲರ ಮನ್ಯಾಗ ಇರುವಂಥ ಕಾಮನ್ ಐಟಮ್ಸಿಂದನೇ ನಾವು ಈ ಥರ ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡತ್ತನ. ಸೊ I hope ಈ ವಿಡಿಯೋ ಇಷ್ಟ ಆಗ್ತೈತೆ ಅನ್ಕೊಂಡು ಶೇರ್ ಮಾಡಿದಿನ. ಇಷ್ಟವಾದ್ರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋನ ನಿಮ್ಮ ಮುಂದೆ ತರಕ ಟ್ರೈ ಮಾಡ್ತೀನಿ. ಸೊ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ guys. Take care, bye bye.